Hosadenu Guru YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ನಾಗರಾಜು ವಿ ಸರಗೂರು. ಏಪ್ರಿಲ್ 7 ಅಂದರೆ ಇವತ್ತು ವಿಶ್ವ ಆರೋಗ್ಯ ದಿನ. ಎಲ್ಲರಿಗೂ ವಿಶ್ವ ಆರೋಗ್ಯ ದಿನಾಚರಣೆಯ ಶುಭಾಶಯಗಳು. ಇತ್ತೀಚೆಗೆ ಬಿಸಿಲು ದಿನದಿಂದ ದಿನಕ್ಕೆ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಬಿಸಿಲಿನ ತಾಪಮಾನದಿಂದ ನಮ್ಮನ್ನು ನಾವು ರಕ್ಷಿಸಿಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ನಾವು ಇವತ್ತು ತಿಳ್ಕೊಳ್ಳೋಣ. ಮೊದಲನೇದಾಗಿ, ಹೆಚ್ಚಾಗಿ ದ್ರವ ಪದಾರ್ಥಗಳನ್ನು ಸೇವಿಸಬೇಕು. ಅವುಗಳೆಂದರೆ ನೀರು, ಎಳನೀರು, ಮಜ್ಜಿಗೆ, ಪಾನಕ, ORS, ಕಲ್ಲಂಗಡಿ ಹಣ್ಣು, ಸೌತೆಕಾಯಿ, ಕಿತ್ತಳೆ ಹಣ್ಣು ಈ ಥರವು. ತೆಳುವಾದ ಕಾಟನ್ ಬಟ್ಟೆಯನ್ನು ಧರಿಸಬೇಕು. ಪ್ರಯಾಣದ ಸಮಯದಲ್ಲಿ ನೀರನ್ನು ಜೊತೆಯಲ್ಲಿ ತೆಗೆದುಕೊಂಡು ಹೋಗಬೇಕು. ಅನವಶ್ಯಕವಾಗಿ ಹೊರಗಡೆ ಸುತ್ತಾಡಬಾರ್ದು, ಅಂದರೆ ಅಲ್ಲಿ ಇಲ್ಲಿ ಓಡೋದು ಇದೆಲ್ಲ ಮಾಡಬಾರ್ದು. ಹೊರಗಡೆ ಹೋಗಬೇಕಾದಂಥ ಪರಿಸ್ಥಿತಿ ಬಂದರೆ ಛತ್ರಿ, ಟೋಪಿ, ಕರವಸ್ತ್ರ, ಟವಲನ್ನು ತೆಗೆದುಕೊಂಡು ಹೋಗಬೇಕು. ಮದ್ಯಪಾನ, ಧೂಮಪಾನ, ಕಾಫಿ, ಟೀ ಇವುಗಳನ್ನು ಕಡಿಮೆ ಮಾಡಬೇಕು. ವೃದ್ಧರು, ಸಣ್ಣ ಮಕ್ಕಳು, ಗರ್ಭಿಣಿ, ಬಾಣಂತಿಯರು ಏನಾದ್ರು ಇದ್ದರೆ ವಿಶೇಷವಾಗಿ ಅವರಿಗೆ ಕಾಳಜಿ ವಹಿಸಬೇಕು. ಬೀದಿ ಬದಿಯ ತಿಂಡಿ ತಿನಿಸುಗಳು, ಜಾತ್ರೆ ತಿಂಡಿಗಳು, ಫಾಸ್ಟ್ ಫುಡ್ಡು ಇವುಗಳನ್ನು ತಿನ್ನಬಾರದು. ಅಡುಗೆ ಮಾಡುವ ಕೆಲಸವನ್ನು ಬೆಳಿಗ್ಗೆ ಮತ್ತು ಸಂಜೆ ಮಾಡಬೇಕು. ಮಧ್ಯಾಹ್ನ ಮಾಡುವುದನ್ನು ತಪ್ಪಿಸಿಕೊಳ್ಳಬೇಕು. ತಣ್ಣನೆಯ ನೀರಿನಲ್ಲಿ ಸ್ನಾನ ಮಾಡಬೇಕು. ಕಣ್ಣಿಗೆ ಕೂಲಿಂಗ್ ಗ್ಲಾಸ್ ಹಾಕಬೇಕು. ಬಿಸಿಲಿನಿಂದ ಚರ್ಮಕ್ಕೆ ಏನಾದರೂ ಸಮಸ್ಯೆ ಕಂಡು ಬಂದರೆ ವೈದ್ಯರಿಗೆ ತೋರಿಸಬೇಕು. ಆದಷ್ಟು ಕಾಯಿಸಿ ಆರಿಸಿದ ನೀರನ್ನೇ ಕುಡಿಯಬೇಕು.